ಕರ್ನಾಟಕ ವಿದ್ಯಾವರ್ಧಕ ಸಂಘ ಇದರ ತ್ರೈಮಾಸಿಕ ಚುನಾವಣೆ ಎಲ್ಲ ಕಾರ್ಯಕ್ರಮಗಳು ಶುರು ಆಗ್ತಾ ಇದ್ದಾವೆ. ಇವತ್ತಿನಿಂದ ಅಂದರೆ ತಾರೀಕು 9/5/2025ರಿಂದ ನಾಮಪತ್ರ ಸಲ್ಲಿಕೆ ಪ್ರಾರಂಭ. 13/5/2025ರವರೆಗೆ ನಾಮಪತ್ರ ಪಡಿತೀವಿ. ದಿನಾಂಕ 14/5/2025ರಂದು ಪರಿಶೀಲನೆ. ದಿನಾಂಕ 16/5/2025ರಂದು ಅರ್ಹ ಉಮೇದುವಾರರ ಅಂತಿಮ ಪಟ್ಟಿ ಪ್ರಕಟಣೆ. 17/5/2025 ಬೆಳಗ್ಗೆ 10 ಗಂಟೆಗೆ ಯಾರ್ಯಾರು ಯಾವ್ಯಾವ ಸ್ಥಾನಕ್ಕೆ ಅಭ್ಯರ್ಥಿಯಾಗಿದ್ದಾರೆ ಅನ್ನೋದನ್ನು ವೇಳಾಪಟ್ಟಿಯನ್ನು. ದಿನಾಂಕ 25/5/2025ರಂದು ಮುಂಜಾನೆ 7ರಿಂದ ಸಂಜೆ 5 ಗಂಟೆಗೆ ಚುನಾವಣೆ ಅಂದರೆ ಪೋಲಿಂಗ್, ಅವತ್ತ ಮತದಾನ. ದಿನಾಂಕ 26/5/2025ರಂದು ಬೆಳಗ್ಗೆ 9ರಿಂದ ಮತ ಎಣಿಕೆ ಪ್ರಾರಂಭ ಆಗ್ತದೆ. ಒಟ್ಟು ಈ ಸಂಘದ ಸದಸ್ಯರು 9104 ಮತದಾರ ಅಂದರೆ ಸದಸ್ಯರು ಮತದಾರರಿದ್ದಾರೆ. ಅದರಲ್ಲಿ ಈಗಾಗಲೇ ಹಿರಿಯ ಸದಸ್ಯರು ಸುಮಾರು 1,000ದಿಂದ ಅಂದರೆ 1500 ಜನ ತೀರಿಕೊಂಡ್ರು ಅಂತೇಳಿ ನಮಗೆ ಮಾಹಿತಿ ಇದೆ. ಒಟ್ಟು 7 ಬೂತ್ಗಳನ್ನು ನಾವು ಮಾಡಿರ್ತೀವಿ. ಮತ್ತು ಚುನಾವಣೆ ವ್ಯವಸ್ಥೆ ಸಲುವಾಗಿ ಈಗಾಗಲೇ ಎಲ್ಲ ಅಧಿಕಾರಿಗಳಿಗೆ ಸಂಬಂಧಪಟ್ಟಂಥ ಇಲಾಖೆಗಳಿಗೆ ಈಗಾಗಲೇ ತಿಳಿಸಿದ್ದು, ಪಾರದರ್ಶಕವಾಗಿ ಯಾರಿಗೂ ಏನು ತೊಂದರೆ ಆಗದಂತೆ ಬಂದೋಬಸ್ತಿಯಲ್ಲಿ ಸೂಕ್ತ ರೀತಿಯಲ್ಲಿ ಚುನಾವಣೆ ಮಾಡಬೇಕು ಅಂತ ನಿರ್ಧಾರ ಮಾಡಿರ್ತದೆ. ಈ ಕರ್ನಾಟಕ ವಿದ್ಯಾವರ್ಧಕ ಸಂಘದ ವ್ಯಾಪ್ತಿ ಧಾರವಾಡ, ಗದಗ, ಬೆಳಗಾವಿ, ಹಾವೇರಿ ಮತ್ತು ಇಡೀ ಕರ್ನಾಟಕದಾದ್ಯಂತ ಮತದಾರರಿದ್ದಾರೆ. ಹೆಚ್ಚಾನೆಚ್ಚು ಧಾರವಾಡ, ಬೆಳಗಾವಿ, ಹಾವೇರಿ ಈ ವ್ಯಾಪ್ತಿಯೊಳಗೆ ಹೆಚ್ಚಿನ ಮತದಾರರಿದ್ದಾರೆ. ಈಗ SC ST ಸ್ಥಾನಕ್ಕೆ ಸ್ಪರ್ಧೆ ಬಯಸುವವರು ಅವರ ಜಾತಿ ಪ್ರಮಾಣ ಪತ್ರವನ್ನು ಅಧಿಕೃತ ಅಧಿಕಾರಿಗಳಿಂದ ಪಡೆದಿರಬೇಕು, ಅದನ್ನು ಸಲ್ಲಿಸಬೇಕು. ಉಳಿದವರು ಸಂಘದ ಸದಸ್ಯರಾಗಿರಬೇಕು ಮತ್ತು ಅವರ ಸೂಚಕರು ಸಹ ಸಂಘದ ಸದಸ್ಯರಾಗಿರಬೇಕು. ಮತ್ತು ಅವರ ಇದು ಆಧಾರ್ ಕಾರ್ಡ್ ಅವರೇ ಅಂತ ಹೇಳಲಿಕ್ಕೆ ಆಧಾರ್ ಕಾರ್ಡ್ ಪ್ರತಿಯನ್ನು ಹಾಜರು ಮಾಡಬೇಕು. ಕರ್ನಾಟಕ ವಿದ್ಯಾವರ್ಧಕ ಸಂಘ ಇದರ ತ್ರೈಮಾಸಿಕ ಚುನಾವಣೆ ಎಲ್ಲ ಕಾರ್ಯಕ್ರಮಗಳು ಶುರು ಆಗ್ತಾ ಇದ್ದಾವೆ. ಇವತ್ತಿನಿಂದ ಅಂದರೆ ತಾರೀಕು 9/5/2025ರಿಂದ ನಾಮಪತ್ರ ಸಲ್ಲಿಕೆ ಪ್ರಾರಂಭ. 13/5/2025ರವರೆಗೆ ನಾಮಪತ್ರ ಪಡಿತೀವಿ. ದಿನಾಂಕ 14/5/2025ರಂದು ಪರಿಶೀಲನೆ. ದಿನಾಂಕ 16/5/2025ರಂದು ಅರ್ಹ ಉಮೇದುವಾರರ ಅಂತಿಮ ಪಟ್ಟಿ ಪ್ರಕಟಣೆ. 17/5/2025 ಬೆಳಗ್ಗೆ 10 ಗಂಟೆಗೆ ಯಾರ್ಯಾರು ಯಾವ್ಯಾವ ಸ್ಥಾನಕ್ಕೆ ಅಭ್ಯರ್ಥಿಯಾಗಿದ್ದಾರೆ ಅನ್ನೋದನ್ನು ವೇಳಾಪಟ್ಟಿಯನ್ನು. ದಿನಾಂಕ 25/5/2025ರಂದು ಮುಂಜಾನೆ 7ರಿಂದ ಸಂಜೆ 5 ಗಂಟೆಗೆ ಚುನಾವಣೆ, ಅಂದರೆ ಪೋಲಿಂಗ್, ಅವತ್ತ ಮತದಾನ. ದಿನಾಂಕ 26/5/2025ರಂದು ಬೆಳಗ್ಗೆ 9ರಿಂದ ಮತ ಎಣಿಕೆ ಪ್ರಾರಂಭ ಆಗ್ತದೆ. ಒಟ್ಟು ಈ ಸಂಘದ ಸದಸ್ಯರು 9104 ಮತದಾರ, ಅಂದರೆ ಸದಸ್ಯರು ಮತದಾರರಿದ್ದಾರೆ. ಅದರಲ್ಲಿ ಈಗಾಗಲೇ ಹಿರಿಯ ಸದಸ್ಯರು ಸುಮಾರು 1,000ದಿಂದ, ಅಂದರೆ 1500 ಜನ ತೀರಿಕೊಂಡ್ರು ಅಂತೇಳಿ ನಮಗೆ ಮಾಹಿತಿ ಇದೆ. ಒಟ್ಟು 7 ಬೂತ್ಗಳನ್ನು ನಾವು ಮಾಡಿರ್ತೀವಿ. ಮತ್ತು ಚುನಾವಣೆ ವ್ಯವಸ್ಥೆ ಸಲುವಾಗಿ ಈಗಾಗಲೇ ಎಲ್ಲ ಅಧಿಕಾರಿಗಳಿಗೆ, ಸಂಬಂಧಪಟ್ಟಂಥ ಇಲಾಖೆಗಳಿಗೆ ಈಗಾಗಲೇ ತಿಳಿಸಿದ್ದು, ಪಾರದರ್ಶಕವಾಗಿ ಯಾರಿಗೂ ಏನು ತೊಂದರೆ ಆಗದಂತೆ ಬಂದೋಬಸ್ತಿಯಲ್ಲಿ ಸೂಕ್ತ ರೀತಿಯಲ್ಲಿ ಚುನಾವಣೆ ಮಾಡಬೇಕು ಅಂತ ನಿರ್ಧಾರ ಮಾಡಿರ್ತದೆ. ಈ ಕರ್ನಾಟಕ ವಿದ್ಯಾವರ್ಧಕ ಸಂಘದ ವ್ಯಾಪ್ತಿ ಧಾರವಾಡ, ಗದಗ, ಬೆಳಗಾವಿ, ಹಾವೇರಿ ಮತ್ತು ಇಡೀ ಕರ್ನಾಟಕದಾದ್ಯಂತ ಮತದಾರರಿದ್ದಾರೆ. ಹೆಚ್ಚಾನೆಚ್ಚು ಧಾರವಾಡ, ಬೆಳಗಾವಿ, ಹಾವೇರಿ ಈ ವ್ಯಾಪ್ತಿಯೊಳಗೆ ಹೆಚ್ಚಿನ ಮತದಾರರಿದ್ದಾರೆ. ಈಗ SC ST ಸ್ಥಾನಕ್ಕೆ ಸ್ಪರ್ಧೆ ಬಯಸುವವರು ಅವರ ಜಾತಿ ಪ್ರಮಾಣ ಪತ್ರವನ್ನು ಅಧಿಕೃತ ಅಧಿಕಾರಿಗಳಿಂದ ಪಡೆದಿರಬೇಕು, ಅದನ್ನು ಸಲ್ಲಿಸಬೇಕು. ಉಳಿದವರು ಸಂಘದ ಸದಸ್ಯರಾಗಿರಬೇಕು ಮತ್ತು ಅವರ ಸೂಚಕರು ಸಹ ಸಂಘದ ಸದಸ್ಯರಾಗಿರಬೇಕು. ಮತ್ತು ಅವರ ಇದು ಆಧಾರ್ ಕಾರ್ಡ್ ಅವರೇ ಅಂತ ಹೇಳಲಿಕ್ಕೆ ಆಧಾರ್ ಕಾರ್ಡ್ ಪ್ರತಿಯನ್ನು ಹಾಜರು ಮಾಡಬೇಕು.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ನೀವು ಭೇಟಿ ನೀಡಬೇಕಾದ ಸ್ಥಳ: Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447228 ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.